Audio Jungle. Audio Jungle.
Koppal ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಶುಕ್ರವಾರದಂದು ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಕಂಚಿನ ಪುತ್ಥಳಿ ಪ್ರತಿಷ್ಠಾಪನೆ ಅಂಗವಾಗಿ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಭೂಮಿ ಪೂಜೆಯನ್ನು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು ಹಾಗೂ ಯಲಬುರ್ಗಾ ಶಾಸಕರಾದ ಬಸವರಾಜ ರಾಯರೆಡ್ಡಿ, ಮಾಜಿ ಸಂಸದ ಕರಡಿ ಸಂಗಣ್ಣ, ಬಸವರಾಜ ದಿಂಡೂರ್ ಸೇರಿದಂತೆ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವ ಮೃತ್ಯುಂಜಯ ಸ್ವಾಮೀಜಿ ನೆರವೇರಿಸಿದರು. ನಂತರ ಶಾಸಕ ರಾಯರೆಡ್ಡಿ ಮಾತನಾಡಿ, ಮಹನೀಯರನ್ನ ಕೇವಲ ಜಾತಿಗೆ ಸೀಮಿತಗೊಳಿಸದೆ ಅವರ ವ್ಯಕ್ತಿತ್ವ ಆದರ್ಶವನ್ನ ಪ್ರತಿಯೊಬ್ಬರು ಕೂಡ ಅಳವಡಿಸಿಕೊಂಡು ಬದುಕನ್ನ ನಡೆಸಬೇಕು ಅಂತ ಹೇಳಿದರು. ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಇಲ್ಲ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ನೀಡಲು ಸಾಧ್ಯ ಅಂತ ಹೇಳಿದರು. ಇದೇ ವೇಳೆ ಪುತ್ಥಳಿಗೆ ವೈಯಕ್ತಿಕವಾಗಿ ಐದು ಲಕ್ಷ ನೀಡುವುದಾಗಿ ಬಸವರಾಜ ರಾಯರೆಡ್ಡಿ ಅವರು ತಿಳಿಸಿದರು. ನಂತರ ಪಂಚಮಸಾಲಿ ಕೂಡಲ ಸಂಗಮ ಪೀಠದ ಬಸವ ಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ, ದೇಶಕ್ಕೆ ಮಣ್ಣಿಗೆ ಹೋರಾಡಿದವರ ಮೂರ್ತಿಗಳನ್ನು ಏಕೆ ಮಾಡುತ್ತೇವೆ ಅಂದರೆ ಅದು ನಮಗೆ ಸ್ಫೂರ್ತಿ ನೀಡಲೆಂದು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡುತ್ತೇವೆ. ಇದರಿಂದಾಗಿ ಸಮಾಜದಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ದೇಶಾಭಿಮಾನ, ಮಣ್ಣಿನ ಬಗ್ಗೆ ಗೌರವ ಹೆಚ್ಚಿಸಲು ಸಹಕಾರಿಯಾಗುತ್ತದೆ ಅಂತ ತಿಳಿಸಿದರು. ನಂತರ ಕರಡಿ ಸಂಗಣ್ಣನವರು ಮಾತನಾಡಿ, ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಲು ಪ್ರತಿಯೊಬ್ಬರಿಗೂ ಕೂಡ ದಾರ್ಶನಿಕರ, ಮಹಾನ್ ನಾಯಕರ ಚಿಂತನೆಗಳು ಮುಖ್ಯವಾಗಿರಬೇಕು ಅಂತ ತಿಳಿಸಿದರು. ಪರಿಸರ ಇಂದು ನಶಿಸುವ ಹಂತದಲ್ಲಿದ್ದು ಮುಂದಿನ ಪೀಳಿಗೆಯ ಮಕ್ಕಳು ಆರೋಗ್ಯವಾಗಿ ಜನಿಸಲು ಪರಿಸರವನ್ನು ಉಳಿಸುವುದು ಮುಖ್ಯವಾಗಿದೆ. ನಂತರ ಚೆನ್ನಮ್ಮಾಜಿ ಕಂಚಿನ ಮೂರ್ತಿ ನಿರ್ಮಾಣಕ್ಕೆ ವೈಯಕ್ತಿಕವಾಗಿ ಎರಡು ಲಕ್ಷ ರೂಪಾಯಿ ನೀಡುವುದಾಗಿ ತಿಳಿಸಿದರು. ಕಾರ್ಯಕ್ರಮದ ವೇದಿಕೆ ಮೇಲೆ ಪರಿಶಿಷ್ಟ ಪಂಗಡ ಅಧ್ಯಕ್ಷ ಲಲಿತಮ್ಮ ಯಡಿಯಾಪುರ್ ಮತ್ತು ಉಪಾಧ್ಯಕ್ಷ ಪ್ರಶಾಂತ್ ಬಸನಗೌಡ ತೊಂಡಿಹಾಳ್ ಮತ್ತು ಸೋಮನಗೌಡ ಪಾಟೀಲ್, ಬಸವರಾಜ ಕ್ಯಾವಟರ್, ಬಸಲಿಂಗಪ್ಪ ಬೂತೆ ಮತ್ತು ಅಶೋಕ್ ತೋಟದ, ವೀರಣ್ಣ ಹುಬ್ಬಳ್ಳಿ, ವೀರಣ್ಣ ಅಣ್ಣಿಗೇರಿ ಮತ್ತು ಶೇಖರಗೌಡ ಉಳ್ಳಾಗಡ್ಡಿ, ಕರಿಬಸಪ್ಪ ನೆಡು ನಿಡಗುಂದಿ, ಹನುಮಂತಗೌಡ ಚೆಂಡೂರ್, ಅಂದಪ್ಪ ಜವಳಿ, ಈಶಪ್ಪ ಅರೇರ್ ಮತ್ತು ಶಕುಂತಲಾ ಉಮಾ ಸೇರಿದಂತೆ ಇನ್ನಿತರೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಅನಾಗರಿಕತೆಯಿಂದ ನಾಗರಿಕತೆಯ ಉತ್ತುಂಗಕ್ಕೆ ಹೋಗಬೇಕಾದ್ರೆ ಚಿಂತನೆಗಳು ಬೇಕಂತ ಮನುಷ್ಯನಿಗೆ. ಹಾಗಾಗಿ ಈ ಸ್ಟ್ಯಾಚ್ಯೂ ನಮ್ಮ ಸಮಾಜದ ಮುಖಂಡರು ಒಂದು ಆಲೋಚನೆಯನ್ನ ಮಾಡಿ ಚೆನ್ನಮ್ಮನ ಪುತ್ಥಳಿ ನಿರ್ಮಾಣ ಮಾಡ್ತಕ್ಕಂಥದ್ದನ್ನ ಸಮಾಜ ಮತ್ತು ಇನ್ನಿತರ ಸಮಾಜ ಕೂಡ ಅದನ್ನ ಎಚ್ಚೆತ್ತುಕೊಂಡು ನೋಡ್ತಾವೆ. ಯಾವ ಕಾರಣಕ್ಕೆ ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ, ಅದರ ಹಿನ್ನೆಲೆ ಏನು? ಕಿತ್ತೂರು ಸಂಸ್ಥಾನ ಸುಮಾರು ನೂರ ಅರವತ್ನಾಲ್ಕು ವರ್ಷ ಏನು ಇವತ್ತ ರಾಜ್ಯಭಾರವನ್ನ ಮಾಡಿರ್ತಕ್ಕಂಥ ಒಂದು ಸಂಸ್ಥಾನ. ಇವತ್ತು ಈ ಚಿಂತನೆಗಳಿಂದ ಇನ್ನೊಂದು ಏನಾಗ್ತೈತೆ ಅನ್ನೋದನ್ನ ಗಮನಿಸ್ಬೇಕು. ಈ ಚಿಂತನೆಗಳು ಪ್ರಾರಂಭ ಆದಾಗ ಚೆನ್ನಮ್ಮನಿಗೆ ಆ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯತೆ ಚಿಂತನೆಯ ಮೊಳಕೆ ಹೊಡಿತೈತಿ ಚೆನ್ನಮ್ಮನಿಗೆ. ಅಂದ್ರೆ ಒಂದು ದೇಶಭಕ್ತಿ, ರಾಷ್ಟ್ರಭಕ್ತಿಯಲ್ಲಿ ಹಾಗಾಗಿ ಅವತ್ತ ಬ್ರಿಟಿಷರ ವಿರುದ್ಧ ಇವತ್ತ ಏನಿವತ್ತ ಸಮರವನ್ನ ಸಾರ್ತಾಳೆ, ಸಮರವನ್ನ ಸಾರಿ ಆ ತ್ಯಾಗ.
ಸಂಬಂಧ ಮಾಡಿದ್ದೀವಿ, ನಮ್ಮ ಫ್ಯಾಮಿಲಿನಲ್ಲಿ ಮಾಡಿದ್ದೇವೆ. ಹೀಗಾಗಿ ನಮ್ಗೆ ಯಾವುದು ಜಾತಿ ಧರ್ಮ ಇಲ್ಲ, ಮನುಷ್ಯರ ಧರ್ಮಕ್ಕೆ ಸೇರಿದಂಥವ್ರು ನಾನಂತೂ. ಹೀಗಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮಗೆ ನೀವು ಎಷ್ಟು ಗೌರವ ಕೊಡ್ತೀರಿ, ನಿಮ್ಗಿಂತ ಹೆಚ್ಚು ಗೌರವ ಕೊಡ್ತೀನಿ ನಾನು. ಯಾಕಂದ್ರೆ ನಾನು ಇತಿಹಾಸ ಓದಿದ್ದೇನೆ, ವಿಚಾರಗಳನ್ನು ತಿಳ್ಕೊಂಡಿದ್ದೇನೆ. ಹೀಗಾಗಿ ನಿಮ್ಗಿಂತನೂ ನನ್ನ ಮನಸ್ಸಿನಲ್ಲಿ ಗಾಢವಾದಂಥ ಗೌರವ, ಒಂದು ಭಕ್ತಿ ಅವ್ರ ಮೇಲಿದೆ. ಇದು ನಾವೆಲ್ಲರೂ ಸೇರಿ ಒಂದಾಗಿ ಹೋಗ್ಬೇಕು, ಇಲ್ಲದ್ರೆ ಒಡಕಂತ ಹೋದರೆ ಭಾಳ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಈಗ ಮುಖ್ಯವಾದಂಥ ವಿಚಾರ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಹದಿನೆಂಟುನೂರ ಇಪ್ಪತ್ತ್ಮೂರರಲ್ಲಿ ಅವರೇನು ಧಾರವಾಡದಲ್ಲಿ ಒಂದು ಬ್ರಿಟಿಷರ ವಿರುದ್ಧ, ಒಂದು ಥ್ಯಾಕರೆ ವಿರುದ್ಧ ಘೋರ ಯುದ್ಧವನ್ನು ಮಾಡಿದರು. ಅದೆಲ್ಲ ಗೊತ್ತಿರೋದು, ಅದೆಲ್ಲ ಇತಿಹಾಸಕ್ಕೆ ನಾನು ಹೇಳಲಿಕ್ಕೆ ಹೋಗಲ್ಲ. ಮಾಡಿ ಅವನ್ನ ಕೊಂದು ಹಾಕಿದ್ದಾರೆ. ತದನಂತರ ವೀರರಾಣಿ ಕಿತ್ತೂರು ಚೆನ್ನಮ್ಮನ್ನ ಅವತ್ತು ಬ್ರಿಟಿಷರು ಬಂಧನ ಮಾಡಿ ಸುಮಾರು ಐದಾರು ವರ್ಷ ಬೈಲಹೊಂಗಲದ ಜೈಲಿನಲ್ಲಿಟ್ಟರು. ನೋಡಿ, ವಿಚಾರ ಮಾಡಿ ಇದನ್ನು ಹೇಳ್ತೇನೆ. ಆಮೇಲೆ ಅವರು ಅನಾರೋಗ್ಯದಿಂದ ಮಡಿದ್ರು, ಆ ಮಾತು ಬೇರೆ.